ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ಹೊಸ ವರ್ಷದ ಮೊದಲನೇ ದಿನ. ನಾವು ಎದ್ದಿದ್ದು ತುಂಬ ಲೇಟ್ ಆಯಿತು. ಟೈಮ್ ಒಂಬತ್ತೂವರೆ ಆಗ್ತಾಯಿತ್ತು. ಹಾಗಾಗಿ ನಮ್ಮ ಮನೆಯವರು ಸರಿ ಹೊರಗಡೆಯಿಂದನೇ ತಿಂಡಿ ತೊಗೊಂಡು ಬರ್ತೀನಿ ಅಂತ ಹೇಳಿದ್ರು. ನನ್ನ ಮಗಳು ಪ್ರತಿ ವರ್ಷವೂ ಅಷ್ಟೇ, ಯಾವುದೇ ಹಬ್ಬ ಬರಲಿ ಅವಳಿಗೆ ಚೆನ್ನಾಗೇ ಮನೆ ಮುಂದೆ ರಂಗೋಲಿ ಬಿಡೋದು, ಅದಕ್ಕೆ ಬಣ್ಣ ತುಂಬೋದು ಅಂದರೆ ತುಂಬ ಇಷ್ಟ. ನನಗೂ ಇಷ್ಟ, ಬಟ್ ಅವಳಿಗೆ ಸ್ವಲ್ಪ ಜಾಸ್ತಿ, ಅವಳಿಗೆ ಅಷ್ಟು ಚೆನ್ನಾಗಿ ರಂಗೋಲಿ ಬಿಡೋಕ್ಕೆ ಬರಲ್ಲ. ಬಟ್ ಆದ್ರೂ ನಾನು ಬಿಡೋದನ್ನು ನೋಡಿ ಅವಳು ತುಂಬ ಖುಷಿ ಪಡ್ತಾಳೆ. ಹಿಂಗೆ ಬಿಡೋಣ ಮಮ್ಮಿ, ಹಂಗೆ ಬಿಡೋಣ ಮಮ್ಮಿ, ಡಿಸೈನ್ ಎಲ್ಲ ಅವಳೇ ಸೆಲೆಕ್ಟ್ ಮಾಡಿ ಮಾಡಿ ಕೊಡ್ತಾಳೆ. ಹಾಗಾಗಿ ಈ ರೀತಿಯಾಗಿ ನಾವು ರಂಗೋಲಿನ ಬಿಟ್ವಿ.
ಹೇಳು.
ಈ ವಿಡಿಯೋ ಎಲ್ಲ ಬಿಟ್ಟಿರೋದು ನಾನು, ಮುಖ ಎಲ್ಲ ಬಣ್ಣ ಮೆತ್ಕೊಂಡಿರೋದು ನನ್ನ ಮಗಳು.
ಏನ್ ವಿಡಿಯೋ? ಈ ವಿಡಿಯೋ ಬಿಟ್ಟಿದ್ಯಾ ನೀನು?
ಅಯ್ಯೋ, ಏನಂದರೆ ರಂಗೋಲಿ ಬಿಟ್ಟಿರೋದು ನಾನು, ಬಣ್ಣ ಮೆತ್ಕೊಂಡಿರೋದು ನನ್ನ ಮಗಳು.
So beautiful, so elegant, just looking like a wow.
ಸಿಕ್ಕಾಪಟ್ಟೆ ಬಣ್ಣ ಮೆತ್ಕೊಂಡು like a wow.
ಈ ರೀತಿಯಾಗಿ ತುಂಬ ತಲಾಟೆ ಮಾಡಿ ತಲೆ ತಿಂತಾ ಇರ್ತಾಳೆ ನನ್ನ ಮಗಳು. ಇದು New year cake.
ಏನಂದರೆ ನಿನ್ನೆನೇ ಕೇಕ್ ತೊಗೊಬಂದ್ವಿ, ನೈಟ್ ಕಟ್ ಮಾಡಬೇಕಾಗಿತ್ತು. ನೀವು ನೋಡಿದ್ರಲ್ಲ, ಪಾರ್ಕಲ್ಲಿ ನಾವು ಕೇಕೆಲ್ಲ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿ ಬಂದಿದ್ವಿ. ಸೊ ತುಂಬ ಟಯರ್ಡ್ ಆಗೋಗಿತ್ತು. ರಾತ್ರಿ ಮನೆಗೆ ಬಂದಾಗಲೇ ಎರಡು ಗಂಟೆ ಆಗೋಗಿತ್ತು. ಹಾಗಾಗಿ ಕಟ್ ಮಾಡಲಿಲ್ಲ, ಹಾಂ ಹಾಗೆ ಇಟ್ಟಿದ್ವಿ. ಈಗ ಸರಿ ರೆಡಿ ಮಾಡಿ ಕಟ್ ಮಾಡೋಣ ಅಂತ ಅಂದರೆ ನನ್ನ ಮಗಳಿಗೆ ಅಷ್ಟು ಪೇಷನ್ಸ್ ಇಲ್ಲ. ಅವಳು ಇವಾಗ ಕಟ್ ಮಾಡಿ ತಿಂದ್ಬಿಡ್ಬೇಕು ಕೇಕ್ನ. ಸೊ ಹಾಗಾಗಿ ಈಗ ಟೈಮ್ ಬಂದು ಒಂದು ಹನ್ನೊಂದು ಗಂಟೆ ಆಗ್ತಾಯಿದೆ. ಅದಕ್ಕೆ ಇವಾಗ ಕೇಕ್ ಕಟ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ದಿರೇ ಕೂತ್ಕೊಂಡಿದ್ದೀವಿ. ಬಟ್ ಕೇಕ್ ಅಂತೂ ಇವಾಗ ಕಟ್ ಮಾಡಿ ತಿಂದ್ಬಿಡ್ಬೇಕು. ಸೊ ಬನ್ನಿ ಕೇಕ್ ಕಟ್ ಮಾಡೋಣ.
ಹೌದು ಫ್ರೆಂಡ್ಸ್, ನನಗೆ ಕೇಕ್ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ನಾನು ಕ ಬೇಗ ಕಟ್ ಮಾಡಬೇಕು.
ಬನ್ನಿ ಇವಾಗ ಅವಳಿಗೆ ಭಯ ಅಂತ ಅದಕ್ಕೆ ದೂರ ಹೋಗಿ ಕೂತ್ಕೊಂಡಿದ್ದಾಳೆ. ಇವ್ರು ಹಸ್ತಾರೆ, ಹಸಿದ ಮೇಲೆ ಬಂದು ಅವಳು ಕೇಕ್ ಕಟ್ ಮಾಡ್ತಾಳೆ, ಸರಿನಾ? ಹಾಂ, ಹಸಿರಿ. Happy new year, happy new year.
Happy new year.
ಎಪ್ಪಳ.
ಹಾಂ, ಅದಿನ್ನೂ ಬದನೆ ಐತಲ್ಲ, ಇವಾಗಲೇ ನಿಲ್ಲಲ್ಲ ಅನ್ಸುತ್ತದು.
ಕಿಡಿ ಬೀಳ್ತೈತೆ ಕೈ ಮೇಲೆ.
ಸರಿ, ಕಟ್ ಮಾಡಮ್ಮ, ಕೇಕ್ ಕಟ್ ಮಾಡಮ್ಮ.
ಬನ್ನಿ.
ಕಟ್ ಮಾಡ್ಕೊಂಡ.
ಆ, ಕೈ ಕೊಡು, ಅಟ್ಲೀಸ್ಟ್ ನನ್ನ ಕೈ ಇಟ್ಕೊಳ್ಳಿ.
ಹ್ಞೂ.
ನಾನು ಹಿಡ್ಕೋಬೇಕಾ?
ಹ್ಞೂ.
ಓಕೆ. ಹ್ಞೂ, ಓಕೆ. ಹಾಂ, ಕಟ್ ಮಾಡಿ.
ಎಷ್ಟು ಗಟ್ಟಿ ಇದೆ ಕೇಕು.
ಹ್ಞೂ.
ಫಸ್ಟ್ ಪೀಸ್ ಅಂತೂ ಯಾರಿಗೂ ತಿನ್ಸಲ್ಲ, ನಾನೇ ತಿಂತೀನಿ. Happy new year.
Happy new year ಮಗಳೇ.
ಎಷ್ಟು ಇಷ್ಟ ಕೇಕ್ ಅಂದರೆ ನೋಡಿ. ಅಯ್ಯೋ ದೇವರೇ.
ಹ್ಮ್.
ಮಮ್ಮಿಗೂ ಅರ್ಧ ಮಗನೇ. ಹ್ಯಾಪಿ ನ್ಯೂ ಇಯರ್ ಹೆಂಡ್ತಿ.
Thank you.
ಅಯ್ಯಯ್ಯ,
ಹ್ಞೂ
ಈಗ ಎಡಕೈಲಿ.
ತಗೊಳ್ಳಿ, ಏನು ಮಾಡೋಕ್ಕಾಗಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ. ಹ್ಯಾಪಿ ನ್ಯೂ ಇಯರ್ ಮಗಳಿಗೆ. ಹ್ಯಾಪಿ ನ್ಯೂ ಇಯರ್ ಬಂಗಾರಿ.
Thank you.
ಹ್ಞೂ, ಆಯ್ತಾಯ್ತು.
ಸರಿ, ನಾನು ತಿನ್ನಿಸ್ತೀನಿ.
ನೀನು ತಿನ್ನೋದ್ರಲ್ಲಿ ಬ್ಯುಸಿ ಇರ್ತೀಯ, ನಮಗೆ ತಿನ್ನಿಸ್ತೀಯ ನೀನು.
Happy new year Sati.
Thank you.
Happy new year mummy. ಈ ವರ್ಷ ಚೆನ್ನಾಗಿ ಅಡುಗೆ ಮಾಡಿಕೊಡಿ.
ನೋಡಿದ್ರಾ? ಹ್ಯಾಪಿ ನ್ಯೂ ಇಯರ್. ಈ ವರ್ಷ ಚೆನ್ನಾಗಿ ಅಡುಗೆ ಮಾಡಿಕೊಡ್ಬೇಕಂತೆ,
ಸ್ನ್ಯಾಕ್ಸ್ ಮಾಡ್ಕೊಡಿ ಮಮ್ಮಿ.
ಒಳ್ಳೊಳ್ಳೆ ಸ್ನ್ಯಾಕ್ಸು.
ಹ್ಮ್.
ಓಕೆ, ಆಯಿತು. ಇವಾಗ ಒಂದು ಅರ್ಧ ಕಟ್ ಮಾಡಿಕೊಂಡು
ಹ್ಞೂ ಹ್ಞೂ ಸ್ವಾಹ.
ತಿನ್ಬಿಡಿ.
ಹ್ಮ್ ಫುಲ್ ಕೇಕಿಗೆ ಭಯ ಕಡೆ ಈಗ.
ಓಕೆ, ಮತ್ತೆ ನಾನು ನಿಮಗೆ ರೆಡಿಯಾಗಿ ಸಿಗ್ತೀನಿ. ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸಂಜೆನಾದರೂ ಯಾವುದೋ ದೊಡ್ಡ ಟೆಂಪಲ್ಗೆ ಬೇಡ, ತುಂಬ ರಶ್ ಇರುತ್ತೆ. ಯಾವ್ದಾದ್ರು ಚಿಕ್ಕದಾಗಿರೋವಂಥ ಮನೆ ಹತ್ರನೇ ಯಾವ್ದಾದ್ರು ಒಂದು ಟೆಂಪಲ್ಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಗೊತ್ತಿಲ್ಲ, ನಿಮ್ಗೆ ನೋಡ್ತಿರ್ಬೋದು, ನನಗೂ ಹುಷಾರಿಲ್ಲ. ಈಗ ನನ್ನ ನಂತರ ನಮ್ಮ ಯಜಮಾನರು ಹುಷಾರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಆ ಥರ ಏನಾದ್ರು ಯಾವ್ದಾದ್ರು ಟೆಂಪಲ್ಗೆ ಏನಾದ್ರು ಹೋದರೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆನಾ? ಬಾಯ್. ಹಾಗೆ ನಮ್ಮ ಫ್ಯಾಮಿಲಿ ಕಡೆಯಿಂದನೂ ನಿಮ್ಮೆಲ್ರಿಗೂ ವಿಶ್ ಮಾಡ್ತೀವಿ. Happy new
Happy new
Happy new year.
year twenty twenty four.
year.
ಓಕೆ, ಮತ್ತೆ ನಾನು ನಿಮಗೆ ನೋಡೋಣ, ಮತ್ತೆ ವ್ಲಾಗ್ ಯಾವಾಗ ಕಂಟಿನ್ಯೂ ಮಾಡ್ತೀನಿ ಆವಾಗ ಮತ್ತೆ ವಿಡಿಯೋ ಮಾಡ್ತೀನಿ. ಓಕೆನಾ, ಬಾಯ್.
ನನ್ನ ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ಇನ್ನೂ ಫಾಲೋ ಮಾಡ್ತಾಯಿಲ್ಲ, ಪ್ಲೀಸ್ ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಹಾಗೆ ಒಂದಷ್ಟು ರೀಲ್ಸ್ಗಳನ್ನ ಅವಾಗವಾಗ ಮಾಡ್ತಾ ಇರ್ತೀವಿ. ನನ್ನ Instagram I D Ashwini zero eight ಅಂತ. ನಾನು ಮೊದಲೇ ಹೇಳ್ದ ಹಾಗೆ ಮನೇಲೆಲ್ಲರೂ ಕೂಡ ರೆಡಿಯಾಗಿ ಸಂಜೆ ಅಷ್ಟೊತ್ತಿಗೆ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ವಿವೇಕಾನಂದ ಸರ್ಕಲಲ್ಲಿರೋ ಅಂಥ ಒಂದು ಸಂಕಷ್ಟಹರ ಗಣಪತಿ ದೇವಸ್ಥಾನ. ನಂತರ ನಾವು ಪೂಜೆ ಮುಗಿಸ್ಕೊಂಡು ಇಲ್ಲಿ ನನ್ನ ಹಸ್ಬೆಂಡ್ಗೆ ಬಟ್ಟೆ ಕೊಡ್ಸೋದಕ್ಕೆ ಅಂತ ಕರ್ಕೊಂಬಂದಿದ್ದೀನಿ. ಇದು ಬಂದು ವಿವೇಕಾನಂದ ಸರ್ಕಲ್ ಹತ್ರನೇ ಕನಕ ಟ್ರಾವೆಲ್ಸ್ ಅಂತ ಬರುತ್ತೆ. ಅಲ್ಲಿ ಇರೋ ಅಂಥದ್ದು ಇದು ಶಾಪು ವಾರ್ಡ್ರೋಬ್ ಅಂತ. ನಾವು ಸುಮಾರು ವರ್ಷಗಳಿಂದ ನನ್ನ ಹಸ್ಬೆಂಡ್ಗೆ ಬಟ್ಟೆ ಪರ್ಚೇಸ್ ಮಾಡೋದಾದರೆ ಇಲ್ಲೇ ನಾವು ಪರ್ಚೇಸ್ ಮಾಡೋ ಅಂಥದ್ದು. ನೋಡ್ತಾ ಇದ್ರಲ್ಲ, ಶಾಪು ತುಂಬ ಚಿಕ್ಕದಾಗಿದ್ರೂ ತುಂಬ ಕಲೆಕ್ಷನ್ಸ್ಗಳು ಇರುತ್ತೆ. ಹಾಗೆ ಗರ್ಲ್ಸ್ಗೂ ಕೂಡ ಇಲ್ಲಿ ಒಳ್ಳೊಳ್ಳೆ ಟಾಪ್ಸ್ ಮತ್ತು ಲೆಗಿಂಗ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ಜೀನ್ಸ್ ಆಗಿರ್ಬೋದು, ಜೀನ್ಸ್ಗೆ ಮೇಲ್ಗಡೆ ಹಾಕುವಂಥ ಟೀ ಶರ್ಟ್ಸ್ ಎಲ್ಲನೂ ಕೂಡ ಇಲ್ಲಿ ಸಿಗುತ್ತೆ. ನೀವೇನಾದರೂ ಇಲ್ಲೇ ಹತ್ರದಲ್ಲಿದ್ದರೆ ಖಂಡಿತ ಒಂದ್ಸರಿ ಈ ಶಾಪ್ಗೆ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಒಳ್ಳೆ ಆ್ಯಂಬಿಯನ್ಸ್ ಇದೆ.
ಚೆನ್ನಾಗಿದೆ.
ಇನ್ನು ಪ್ರೈಸು ಅಷ್ಟೇ ತುಂಬ ಕಮ್ಮಿಗೇ ಹಾಕ್ಕೊಡ್ತಾರೆ.
ನಿಮ್ಗೆ ಇಷ್ಟ ಬೇಡ, ಸ್ವಲ್ಪ ಲೂಸ್ ಇರಲಿ, ದಪ್ಪ ಆಗ್ಬಿಟ್ರೆ.
ನೀವೊಂದ್ಸರಿ ಚೆಕ್ ಮಾಡಿ. ನಂತರ ನಾವು ಇಲ್ಲಿ ಊಟಕ್ಕೆ ಅಂತ ಬಂದಿದ್ದೀವಿ. ತುಂಬ ಟೈಮ್ ಆಗಿದ್ದರಿಂದ ಹಾಗೆ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಹಾಗೆ ಆ್ಯಸ್ ಯೂಶ್ವಲ್ ನಾವು ಬಂದಿರೋದು ಖಾದ್ಯಂ ಹೋಟೆಲ್ಗೆ. ನನಗೆ ನಾರ್ತ್ ಮೀಲ್ಸ್ ಅಂದರೆ ತುಂಬ ಇಷ್ಟ. ನಾನು ಯಾವಾಗ ಹೋದರೂ ಇದು ಒಂದನ್ನೇ ತೊಗೊತೀನಿ. ನನ್ನ ಹಸ್ಬೆಂಡ್ ಬಂದುಬಿಟ್ಟು ಫ್ರೈಡ್ ರೈಸ್ ತೊಗೊತಾರೆ ಆಲ್ಮೋಸ್ಟ್. ಇಲ್ಲಿ ವೆರೈಟಿಯಾಗೆ ಟ್ರೈ ಮಾಡೋದು ನನ್ನ ಮಗಳು ಒಬ್ಬಳೇ. ಮತ್ತು ಇದು ನೆಕ್ಸ್ಟ್ ಡೇ ಊಟ ಮಾಡ್ಕೊಂಬಂದು ರೆಸ್ಟ್ ಮಾಡಿ ಇಲ್ಲಿ ರೆಡಿಯಾಗಿ ಇಲ್ಲಿ ಟೆಂಪಲ್ಗೆ ಬಂದಿದ್ದೀವಿ. ಇನ್ನೇನು ದರ್ಶನ ಕ್ಲೋಸ್ ಆಗ್ತಿದೆ ಅಂತ ಹೇಳಿದ್ರು. ಹಾಗಾಗಿ ತುಂಬ ಅರ್ಜೆಂಟ್ ಅರ್ಜೆಂಟಾಗಿ ಟಿಕೆಟ್ನ ತೊಗೊಂಡು ನಾವಿಲ್ಲಿ ಬಂದಿದ್ದೀವಿ. ಈ ಮನೆಗೆ ಬಂದಾಗ್ಲಿಂದನೂ ಕೂಡ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕೆ ಆಗಿರಲಿಲ್ಲ. ನಿನ್ನೆ ಗಣೇಶನ ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗಾಗಿ ಇವತ್ತು ಚಾಮುಂಡಿ ಬೆಟ್ಟ ಟೆಂಪಲ್ ಹೋಗಿ ಬರೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ವಿ. ಈಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದಷ್ಟು ಫೋಟೋಗಳನ್ನ ತಗೊಂಡು ಇಲ್ಲಿ ಮನೆ ಕಡೆ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಚಿರ್ಮುರಿ ಬೇಕು ಅಂತ ಕೇಳಿದ್ಲು ನನ್ನ ಮಗಳು. ಅದು ಮಾವಿನಕಾಯಿ ಚುರ್ಮುರಿ ಅವಳಿಗೆ ತುಂಬ ಇಷ್ಟ. ಹಾಗಾಗಿ ಸರಿ ಒಂದು ತಗೊಂಡು ಇಲ್ಲಿ ಅವಳಿಗೂ ತಿನ್ನಿಸ್ತಾ ಇದ್ದೀನಿ, ಮತ್ತು ನಾನು ಕೂಡ ತಿಂತಾ ಇದ್ದೀನಿ. ಮೂರು ಜನನೂ ಶೇರ್ ಮಾಡ್ಕೊಂಡ್ವಿ.
ನಂತರ ಅರಮನೇಲಿ ಫ್ಲವರ್ ಶೋ ಇದೆ ಅಂತ ಹೇಳಿದ್ರು, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇದು ನಾವು ಬಂದಿರೋದು ಎರಡನೇ ತಾರೀಕು, ಆದರೆ ಫ್ಲವರ್ ಶೋ ಬಂದ್ಬಿಟ್ಟು ಒಂದನೇ ತಾರೀಕಿಗೆ ಎಂಡ್ ಆಗಿತ್ತು. ಏನಂದರೆ ಹತ್ರ ಎಲ್ಲೂ ಬಿಡ್ತಾ ಇರಲಿಲ್ಲ ಫ್ಲವರ್ ಹತ್ರ, ಸುಮ್ಮನೆ ಹೊರ್ಗಡೆನೆ ನಾವು ಫ್ಲವರ್ಸ್ ಎಲ್ಲ ನೋಡಿಕೊಂಡು ಒಂದಷ್ಟು ಫೋಟೋಸ್ಗಳು ರೀಲ್ಸ್ಗಳೆಲ್ಲ ಮಾಡಿಕೊಂಡು ಈ ರೀತಿಯಾಗಿ ತುಂಬ ಖುಷಿ ಖುಷಿಯಾಗಿ ಅವತ್ತಿನ ದಿನನ ನಾವು ಎಂಜಾಯ್ ಮಾಡಿದ್ವಿ. ಹಾಗೆ ಈಗ ನೋಡ್ತಾ ಇದ್ದೀರಲ್ಲ, ಅಲ್ಲಿ ದೂರದಿಂದ ಕಾಣಿಸ್ತಿರ್ಬಹುದು ಫ್ಲವರ್ಸ್ ಎಲ್ಲನೂ ಕೂಡ. ಅದ್ರ ಹತ್ರನೂ ಕೂಡ ಹೋಗಿ ಒಂದು ಸ್ವಲ್ಪ ವೀಡಿಯೋನ ನಾನು ಮಾಡ್ಕೊಂಬಂದಿದ್ದೀನಿ, ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಫ್ಲವರ್ ಶೋ ಎಲ್ಲ ಇತ್ತು. ಬಟ್ ಒಳಗಡೆ ಎಂಟ್ರಿ ಇರಲಿಲ್ಲ. ಗೊತ್ತಿಲ್ಲ, ಯಾರೋ ಒಬ್ಬರು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಜಾನ್ವರಿವರೆಗೂ, ಜಾನ್ವರಿ ಫಿಫ್ಟಿಯತ್ವರೆಗೂ ಇರುತ್ತೆ ಅಂತ ಹೇಳಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ನಾವು ಹೋಗೋ ಅಷ್ಟರಲ್ಲಿ ಕ್ಲೋಸ್ ಆಗಿತ್ತು, ಒಳಗಡೆ ಬಿಡ್ತಾ ಇರಲಿಲ್ಲ. ಜಸ್ಟ್ ಈಚೆಯಿಂದನೇ ನೋಡಿಕೊಂಡು ವೀಡಿಯೋ ಎಲ್ಲ ಮಾಡಿಕೊಂಡು ಬಂದ್ವಿ ನಾವು. ಇನ್ನು ಬೆಳಿಗ್ಗೆನೇ ನಾನು ಚಿತ್ರಾನ್ನ ಮತ್ತು ಪಾಯಸನ ಮಾಡಿದ್ದೆ. ಹಾಗೆ ಹೊರ್ಗಡೆ ಬರ್ತೀವಿ ಅಂತ ಗೊತ್ತಿದ್ದರಿಂದ ಬಾಕ್ಸಿಗೂ ಕೂಡ ಹಾಕ್ಕೊಂಬಂದೆ. ಬಟ್ ನಮಗೆ ಎಲ್ಲೂ ತಿನ್ನೋದಕ್ಕೆ ಅಲ್ಲಿ ಆಗಲಿಲ್ಲ, ತಿನ್ನಲಿಲ್ಲ. ಮತ್ತು ದೇವಸ್ಥಾನದಲ್ಲಿ ಪ್ರಸಾದಕ್ಕೂ ಕೂಡ ತುಂಬ ರಶ್ ಇತ್ತು, ಹಾಗಾಗಿ ಅಲ್ಲಿಂದನೂ ಕೂಡ ಬಂದುಬಿಟ್ವಿ. ಮನೆ ಹತ್ರ ಬರೋ ಅಷ್ಟರಲ್ಲೇ ಹೊಟ್ಟೆ ಹಸಿತಾ ಇದೆ, ಹೊಟ್ಟೆ ಹಸಿತಾ ಇದೆ ಅಂತ ಹೇಳೋಕ್ಕೆ ಶುರು ಮಾಡಿದ್ಲು ನನ್ನ ಮಗಳು. ಹಾಗಾಗಿ ಸರಿ, ಟೈಮ್ ಬಂದು ಆಲ್ರೆಡಿ ನಾಲ್ಕೂವರೆ ಐದು ಗಂಟೆ ಆಗಿತ್ತು. ಹಾಗಾಗಿ ಸರಿ ಇಲ್ಲೇ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ಮಸಾಲೆ ಪುರಿ ತಿನ್ನೋಣ ಅಂತ ಬಂದಿದ್ದೀವಿ. ಇದು ಬಂದು ವಿವೇಕಾನಂದ ಸರ್ಕಲಿಂದ ಸ್ವಲ್ಪ ಮುಂದೆ ಬಂದರೆ ಕೆನರಾ ಬ್ಯಾಂಕಿಗೂ ಸ್ವಲ್ಪ ಹಿಂದೆ ರೋಡಲ್ಲಿ ಪೆಟ್ರೋಲ್ ಬಂಕ್ ಹತ್ರನೇ ಇದೊಂದು ಪಾನಿಪುರಿ ಅಂಗಡಿ ಇದೆ. ನಿಜವಾಗ್ಲೂ ನೀವು ಯಾರಾದರೂ ಬಂದರೆ ಇಲ್ಲಿ ಒಂದು ಸರಿ ಸುಖಪುರಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಹಾಕ್ಕೊಡ್ತಾರೆ ಇವರು. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗು. ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನಾನು ನೋಡ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್.